ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ದೊಡಮನಿ. ಬಸವಣ್ಣವರು ತಮ್ಮ ವಚನದಲ್ಲಿ ಸಸ್ಯ ವಿಜ್ಞಾನದ ಬೆಳೆಗಳ ಶಾರೀರಿಕ ಬೆಳವಣಿಗೆಯ ವೈಜ್ಞಾನಿಕ ವಿಶ್ಲೇಷಣೆ ಕುರಿತು ಉಲ್ಲೇಖಿಸುತ್ತಾರೆ. ಸಮಗ್ರ ವಚನ ಸಂಪುಟ 1 ವಚನದ ಸಂಖ್ಯೆ 526ರಲ್ಲಿ ವಚನ ಈ ರೀತಿಯಾಗಿದೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು. ಆಚಾರವೆಂಬ ಕಾಯಿಯಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮದೇವ ತನಗೆ ಬೇಕೆಂದು ಎತ್ತಿಕೊಂಡ. ಈ ಭೂಮಿಯ ಮಣ್ಣಿನ ಮೇಲೆ ಪ್ರತಿಯೊಂದು ಬೀಜವು ಹುಟ್ಟಿ ಎಲೆಯಾಗಿ, ಹೂವಾಗಿ, ಕಾಯಾಗಿ, ಕೊನೆಗೆ ಹಣ್ಣಾಗಿ ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಎತ್ತಿಕೊಂಡ ಬಗ್ಗೆ ವಿವರಿಸಿದ್ದಾರೆ. ಭಕ್ತಿ ಎಂಬ ನೆಲೆಗಟ್ಟಿನ ಮೇಲೆಯೇ ಬಸವಣ್ಣವರ ತತ್ವಗಳು ಚಿಗುರೊಡೆಯುತ್ತವೆ ಎಂಬುದನ್ನು ಭಕ್ತಿ ಎಂಬ ಪೃಥ್ವಿ ಮೇಲೆ ಎನ್ನುವ ಈ ವಚನದಲ್ಲಿ ಕಾಣುತ್ತೇವೆ. ಭಕ್ತಿ ಎಂಬುದೊಂದು ಜೀವಗಳಿಗೆ ಜನ್ಮ ಕೊಡುವ ಭೂಮಿ ತಾಯಿಯ ಸ್ವರೂಪದ್ದು. ಹೀಗಾಗಿ ಭಕ್ತಿಯೇ ಬಸವ ತತ್ವಗಳಿಗೆ ನೆಲೆಗಟ್ಟು. ಈ ಭೂಮಿಗೆ ಬಿದ್ದ ಗುರುವೆಂಬ ಬೀಜ ಅಂಕುರಿಸುತ್ತದೆ. ಈ ಅಂಕುರಿಸಿದ ಸಸಿಗೆ ಲಿಂಗಗಳೆಂಬ ಎಲೆಗಳಾಗಿ ಗಿಡ ಬೆಳೆಯಲು ಕಾರಣವಾಗುತ್ತದೆ. ಈ ಲಿಂಗವೆಂಬ ಎಲೆಗಳ ಶಕ್ತಿಯಿಂದ ಬಿಡುವ ವಿಚಾರವೆಂಬ ಹೂವು ಈ ಕ್ರಮದಲ್ಲಿ ಮಹತ್ವ ಪಡೆಯುತ್ತದೆ. ಬಸವಣ್ಣವರ ಭಕ್ತಿ ಕೇವಲ ಸಾಂಪ್ರದಾಯಿಕವಾದ ಮುಗ್ಧತೆಯಿಂದ ದೈವದ ಮೊರೆ ಹೋಗುವ ಕ್ರಿಯೆಯಲ್ಲ. ಅದರ ಬದಲಾಗಿ ಗುರು ಕೊಟ್ಟ ಲಿಂಗದಿಂದ ಭಕ್ತನಲ್ಲಿ ವೈಚಾರಿಕ ಶಕ್ತಿಯ ಸೆಲೆ ಒಡೆಯುತ್ತದೆ ಎನ್ನುವುದು ಬಸವಣ್ಣವರ ವಿವರಣೆ. ಈ ವೈಚಾರಿಕತೆ ಅದು ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ ಸಂಬಂಧದಲ್ಲಿ ಬೆಳೆದು ನಿಲ್ಲುವುದನ್ನು ಬಸವಣ್ಣವರ ವೈಚಾರಿಕ ಅರಿವಿನಲ್ಲಿ ಕಾಣುತ್ತೇವೆ. ಇಲ್ಲಿ ಒಡಮೂಡಿ ಬರುವ ವಿಚಾರಗಳಂತೆಯೇ ಭಕ್ತನ ಆಚಾರ ಅಂದರೆ ನಡತೆ ಇರಬೇಕು ಎಂಬುದು ಬಸವಣ್ಣವರ ಚಿಂತನೆ. ಅಂದರೆ ನುಡಿದಂತೆ ನಡೆ ಅಷ್ಟೇ ಅಲ್ಲ, ಅದು ವಿಚಾರದಂತೆ ನುಡಿ, ನುಡಿಯಂತೆ ನಡೆಯಾಗಿರಬೇಕು ಎಂಬುದು ಬಸವಣ್ಣವರ ಚಿಂತನೆಯಾಗಿದೆ. ಇಂತಹ ನಡತೆ ಎಂಬ ಕಾಯಿಯಿಂದಲೇ ಒಂದೇ ಗಿಡದಲ್ಲಿ ಬಿಟ್ಟ ಪ್ರತಿಯೊಂದು ಹಣ್ಣು ರುಚಿಯಲ್ಲಿ ಒಂದಕ್ಕಿಂತ ಒಂದು ರುಚಿಕಟ್ಟಾಗಿರುವುದು ಅದು ಗಿಡದ ಸೃಜನಶೀಲತೆಯ ಶಕ್ತಿಯಿಂದ. ಇದು ಒಬ್ಬ ವಿಚಾರವಂತನ ಒಟ್ಟು ವ್ಯಕ್ತಿತ್ವದ ಹೊಸತನದ ಗುಟ್ಟು. ಇದುವೇ ನಿಷ್ಪತ್ತಿ ಎಂಬ ಹಣ್ಣು. ನಿಷ್ಪತ್ತಿ ಎಂದರೆ ಹೊಸ ಹೊಸ ವಿಚಾರಗಳ ಆವಿಷ್ಕಾರ. ಇದು ಕಾಯಿ ಹಣ್ಣಾದ ಸ್ಥಿತಿಯಂತೆ ಒಬ್ಬನ ವ್ಯಕ್ತಿತ್ವದ ಪಕ್ವತೆಯನ್ನು ಹೇಳುತ್ತದೆ.
ಈ ಸ್ಥಿತಿಯಲ್ಲಿ ಒಬ್ಬ ಅನುಭಾವಿಯಾಗಿ ಜ್ಞಾನಾನುಭಾವಿ ಶರಣನಾಗಿ ಹೊರಹೊಮ್ಮುವುದು ವಿಚಾರದಂತೆ ನುಡಿ, ನುಡಿಯಂತೆ ನಡೆಯಾದಾಗ ಒಬ್ಬ ಅನುಭಾವಿಯಾಗಿ ಹುಟ್ಟುತ್ತದೆ. ಇದನ್ನು ಬಸವಣ್ಣವರು ನಿಷ್ಪತ್ತಿ ಎಂಬ ಹಣ್ಣು ಎಂದು ವರ್ಣಿಸುತ್ತಾರೆ. ಅನುಭಾವಿಯ ಒಟ್ಟು ವ್ಯಕ್ತಿತ್ವ ಪಕ್ವವಾಗಿರುತ್ತದೆ, ಸುಜ್ಞಾನ ಮತ್ತು ಗೌರವ ಆಕರ್ಷಣೆಗಳಿಂದ ಹೊಳೆಯುತ್ತಿರುತ್ತದೆ. ಇಂಥ ವ್ಯಕ್ತಿತ್ವ ಮಾನವರಿಗಷ್ಟೇ ಅಲ್ಲ, ಶಿವನಿಗೂ ಒಪ್ಪುವಂಥದ್ದಾಗಿರುತ್ತದೆ. ಈ ವ್ಯಕ್ತಿಯ ಪರಾಕಾಷ್ಠೆಯಾಗಿ ಗೋಚರಿಸುತ್ತದೆ. ನಿಶಾಪತಿ ಎಂದರೆ ಕರ್ಪೂರ, ನಿಷ್ಪತ್ತಿ ಎಂದರೆ ಮುಗಿಸುವಿಕೆ, ಫಲ ಮತ್ತು ಸಿದ್ಧಿ. ಪ್ರಸ್ತುತ ವಚನದ ಸಾಲಿನಲ್ಲಿ ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೂ ಬೇಕೆಂದು ಎತ್ತಿಕೊಂಡ ಎನ್ನುವ ಬಸವಣ್ಣವರು ನಿಷ್ಪತ್ತಿ ಕರ್ಪೂರದ ಹೋಲಿಕೆ ಹಿನ್ನೆಲೆಯಲ್ಲಿ ಬಳಸಿದ್ದಾರೆ. ಏಕೆಂದರೆ ಕರ್ಪೂರ ಹೇಗೆ ತನ್ನನ್ನು ತಾನು ಸುಟ್ಟುಕೊಂಡು ಜಗತ್ತಿಗೆ ಬೆಳಕನ್ನು ನೀಡುತ್ತದೆಯೋ ಅದೇ ರೀತಿಯಾಗಿ ಭಕ್ತಿ ಎಂಬ ಪೃಥ್ವಿ ಮೇಲೆ ಬಿದ್ದ ಗುರು ಎಂಬ ಬೀಜವು ವಿಕಾಸದ ವಿವಿಧ ಹಂತಗಳನ್ನು ದಾಟಿ ಕೊನೆಯ ಸ್ಥಿತಿಯಾದ ಹಣ್ಣಾಗಿ ಹೊರಹೊಮ್ಮುತ್ತದೆ. ಹುಟ್ಟಿನಿಂದ ಹುಟ್ಟಿದ ಒಂದು ಬೀಜವು ಮತ್ತೆ ಹಲವು ಬೀಜಗಳನ್ನು ಒಳಗೊಂಡ ಹಣ್ಣಾದ ಸ್ಥಿತಿಯಲ್ಲಿ ತಲುಪಿದಾಗ ಅದು ತನ್ನ ಮೂಲ ಸ್ವರೂಪವನ್ನು ಬೀಜ ರೂಪದಲ್ಲಿ ಅಡಗಿಸಿಕೊಂಡು ಜಗತ್ತಿಗೆ ಹೊಸ ಸೃಷ್ಟಿಯ ರೂಪದಲ್ಲಿ ಹೊರಹೊಮ್ಮಲು ಕಾತರಿಸಿ ಮರದಿಂದ ಕಳಚಿ ಮತ್ತೆ ಭೂಮಿಗೆ ಸೇರುತ್ತದೆ. ಕರ್ಪೂರ ತನ್ನ ಅಸ್ತಿತ್ವವನ್ನು ಅಳೆದು ಬೆಳಕು ನೀಡಿದಂತೆ ಬೀಜವೂ ಸಹ ತನ್ನ ಅಸ್ತಿತ್ವವನ್ನು ಅಳೆದು ಹಣ್ಣು ಬಿಡುವ ಪ್ರಕ್ರಿಯೆಗೆ ನಿಷ್ಪತ್ತಿ ಪದವನ್ನು ಬಳಸಿದ್ದಾರೆ. ಈ ವಚನದಲ್ಲಿ ನಾವು ಪ್ರಸಿದ್ಧ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ರವರ ಶಕ್ತಿ ನಿತ್ಯತೆಯ ನಿಯಮವನ್ನು ಕಾಣುತ್ತೇವೆ. ಆ ನಿಯಮದಂತೆ ಈ ಜಗತ್ತಿನಲ್ಲಿ ನಾವು ಹೊಸದನ್ನು ಏನನ್ನು ಸೃಷ್ಟಿ ಮಾಡಲು ಸಾಧ್ಯವಿಲ್ಲ ಮತ್ತು ಯಾವುದನ್ನು ನಾಶಗೊಳಿಸಲು ಸಾಧ್ಯವಿಲ್ಲ. ಶಕ್ತಿಯು ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಪರಿವರ್ತನೆ ಆಗುತ್ತದೆ ವಿನಃ ಎಲ್ಲಿಯೂ ನಾಶವಾಗುವುದಿಲ್ಲ. ಬೀಜದಲ್ಲಿ ಅಡಗಿದ ಶಕ್ತಿಯು ಮರದಲ್ಲಿ ವಿಕಾಸವಾಗಿ, ಮರದಿಂದ ಹಣ್ಣಿನಲ್ಲಿ ಅಡಗಿ ಪುನಃ ಬೀಜವಾಗಿ, ಶಕ್ತಿಯು ಬೀಜ ಮರ, ಮರ ಬೀಜ ರೂಪದಲ್ಲಿ ಪುನರ್ವರ್ತನೆ ಹೊಂದುತ್ತದೆ ಎಂಬುದನ್ನು ಬಸವಣ್ಣವರು ಶಕ್ತಿ ನಿತ್ಯತೆ ಆಧಾರದಲ್ಲಿ ತಿಳಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನಮಸ್ಕಾರಗಳು.